ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಕುಂಡಲೀಕೃತನಾಗೇಂದ್ರ ಖಂಡೇಂದುಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ಅನಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರುವಂತು ಮಂಗಲಂ. ನಮ್ಮ ಟಿವಿಯ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ಗುರುವಾರದ ಪ್ರಾತಃ ಕಾಲದ ಶುಭಾಶೀರ್ವಾದಗಳು. ವೀಕ್ಷಕರೇ, ಎಂದಿನಂತೆ ಇವತ್ತು ಸಹಿತವಾಗಿ ನಿತ್ಯ ಭವಿಷ್ಯ ಹೇಳುವಂಥದ್ದು ನಡೀತಾ ಬರುವಂಥದ್ದು ನೀವು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ. ಇವತ್ತು ಸಹಿತವಾಗಿ ದ್ವಾದಶ ರಾಶಿಗಳಿಗೆ ಚಂದ್ರನ ಸಂಚಾರದ ಫಲಾಫಲಗಳು, ಶುಭ ಅಶುಭ ಫಲಾಫಲಗಳನ್ನು ನೋಡುವಂಥ ಸಂದರ್ಭ. ಯಾವ್ಯಾವ ರಾಶಿಯವರಿಗೆ ಇವತ್ತು ಶುಭವಾಗತ್ತೆ, ಯಾವ್ಯಾವ ರಾಶಿಯವರಿಗೆ ಅಶುಭವಾಗತ್ತೆ, ಜ್ಯೋತಿಷ್ಯರು ದೃಗ್ಗಣಿತ ಪಂಚಾಂಗಕರ್ತರು ಏನನ್ನು ಹೇಳಿದ್ದಾರೆ ಅದನ್ನು ವಿಚಾರವನ್ನು, ಆಲೋಚನೆಯನ್ನು, ವಿಮರ್ಶೆಯನ್ನು ಮಾಡುವಂಥ ಒಂದು ಸಂದರ್ಭ. ಅದಕ್ಕೂ ಮುಂಚೆ ನಿತ್ಯದ ಹಾಗೆ ಮಾಡತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ಪಂಚಾಂಗ ಶ್ರವಣವನ್ನು ಮಾಡುವಂಥದ್ದು. ಪಂಚಾಂಗ ಇಲ್ಲದೆ ಯಾವುದಕ್ಕೂ ನಾವು ಪ್ರಾತಃ ಕಾಲದಲ್ಲಿ ಹಿಂದೂ ಧರ್ಮದಲ್ಲಿ ಹೋಗುವಂಥದ್ದಿಲ್ಲ. ಇವತ್ತಿನ ದಿನ ಯಾವ ರೀತಿಯಾಗಿದೆ, ವಾರ ಯಾವುದು, ನಕ್ಷತ್ರ ಯಾವುದು, ಯೋಗ ಯಾವುದು, ಕರ್ಣ ಯಾವುದು, ಇದೆಲ್ಲವೆಲ್ಲ ನೋಡಿ ನಾವು ಕಾರ್ಯವನ್ನು ಮಾಡುವಂಥದ್ದು ನಮ್ಮ ವಾಡಿಕೆ ರೂಢಿ. ಅದಕ್ಕೋಸ್ಕರವಾಗಿ ಪ್ರಥಮತವಾಗಿ ಪಂಚಾಂಗ ಶ್ರವಣವನ್ನು ಪ್ರಾರಂಭಿಸೋಣ. ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ. ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರದ ದಕ್ಷಿಣಾಯನ ಗ್ರೀಷ್ಮ ಋತು ಆಷಾಢಯುಕ್ತ ಮಿಥುನ ಮಾಸ. ಅಂದರೆ ಸೌರಮಾಸ ಹೇಳುವಂಥದ್ದು ಮಿಥುನವಾಗಿದ್ದರೆ ಚಾಂದ್ರಮಾಸ ಹೇಳುವಂಥದ್ದು ಆಷಾಢವಾಗಿರುತ್ತೆ. ಶುಕ್ಲ ಪಕ್ಷದ ಹುಣ್ಣಿಮೆ ಮತ್ತು ನೋಡಿ ಪೂರ್ಣಚಂದ್ರನನ್ನು ದರ್ಶನ ಮಾಡುವಂಥ ಸಂದರ್ಭ. ಮೋಡ ಕವಿದ ವಾತಾವರಣ ಇದ್ದರೆ ದರ್ಶನ ಆಗುತ್ತಿಲ್ಲ ಅಂತ ಗೊತ್ತಿಲ್ಲ, ಆದರೆ ಇವತ್ತು ಹುಣ್ಣಿಮೆ ಪೂರ್ಣ ಭಾನುವಿನಲ್ಲಿ ಚಂದ್ರನನ್ನು ನೋಡುವಂಥ ಒಂದು ಅವಕಾಶ ಹೇಳುವಂಥದ್ದಿದೆ. ನಿತ್ಯ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ, ಸಂಚಾರ ಮಾಡ್ತಾ ಇರುವಂಥದ್ದು ಭದ್ರಕರಣ, ಅದರ ಜೊತೆಯಲ್ಲಿ ಇಂದ್ರಯೋಗ. ರಾಹುಕಾಲವನ್ನು ನೋಡುವಂಥದ್ದು. ರಾಹುಕಾಲ ಗುಳಿಕ ಕಾಲಗಳು ನಮಗೆ ಸಂಚಾರಕ್ಕೆ ಪ್ರಧಾನವಾಗಿ ಒಂದು ಪಾತ್ರವನ್ನು ವಹಿಸುತ್ತೆ. ಬಾಕಿ ಯಾವುದೇ ರೀತಿಯ ಮುಹೂರ್ತಗಳಿಗೂ ರಾಹುಕಾಲವನ್ನು ನಾವು ಗುಳಿಕ ಕಾಲ ನೋಡದೇ ಇದ್ದರೂ ಸಂಚಾರಕ್ಕೆ, ಪ್ರಯಾಣಕ್ಕೆ ನಾವು ಅದನ್ನು ನೋಡುವಂಥದ್ದು ಖಂಡಿತವಾಗಿಯೂ ಬೇಕು. ರಾಹುಕಾಲ ಹೇಳುವಂಥದ್ದು ಮಧ್ಯಾಹ್ನ ಎರಡು ಗಂಟೆಯಿಂದ ಮೂರು ಗಂಟೆ ಮೂವತ್ತೈದು ನಿಮಿಷದವರೆಗೆ, ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದಿಂದ ಹತ್ತು ಗಂಟೆ ನಲವತ್ತೊಂದು ನಿಮಿಷದವರೆಗೆ. ಇವಿಷ್ಟು ಇವತ್ತಿನಿಂದ ಪಂಚಾಂಗ ಶ್ರವಣ ಹೇಳುವಂಥದ್ದು. ಇನ್ನು ನಾವು ನೋಡುವಂಥದ್ದು ಮೇಷಾದಿ ಮೀನ ಪರ್ಯಂತ, ಮೇಷರಾಶಿಯಿಂದ ಮೀನದವರೆಗೆ ಹನ್ನೆರಡು ರಾಶಿಗಳ ಚಂದ್ರನ ಚಾರ ಫಲವನ್ನು ವಿಮರ್ಶೆಯನ್ನು ಮಾಡಿ, ಯಾವ ರೀತಿಯ ಉಂಟು ನಿತ್ಯ ಭವಿಷ್ಯತ್ತು, ಬೇರೆ ಗ್ರಹಗಳಿಂದ ಏನು ತೊಂದರೆ ಇದೆ, ಪರಿಹಾರ ಏನು. ಜ್ಯೋತಿಷ್ಯ ಹೇಳುವಂಥದ್ದು ವೇದಸ್ಯ ಚಕ್ಷು ಕಿಲ ಶಾಸ್ತ್ರಮೇಯ ತತ್ ಹೇಳುವಂಥ ವೇದದ ಕಣ್ಣು ಅಂತ ಹೇಳಿದ್ದಾರೆ ಜ್ಯೋತಿಷ್ಯರು. ಪ್ರಮುಖವಾಗಿ ಸೂರ್ಯನಿಂದಲೇ ನಾರದರಿಂದ ಹಿಡಿದು ಎಲ್ಲವರೂ ಸಹಿತವಾಗಿ ಜ್ಯೋತಿಷ್ಯರೇ ಪ್ರಮುಖವಾಗಿ, ಒಬ್ಬರಿಂದಾಗಿ ಜ್ಯೋತಿಷ್ಯವನ್ನು ವಿಮರ್ಶೆ ಮಾಡಿರ್ತಕ್ಕಂಥದ್ದಲ್ಲ, ಎಷ್ಟೋ ಜನರ ಒಂದು ಶ್ರಮದ ಫಲವಾಗಿ ಆ ಒಂದು ದೃಗ್ಗಣಿತ ಹೇಳುವಂಥದ್ದು ನಮಗೆ ಋಷಿಮುನಿಗಳಿಂದ ಒಂದು ತಪಸ್ಸಿನ ಫಲವಾಗಿ ನಮಗೆ ಹಿಂದೂ ಸಂಸ್ಕಾರಕ್ಕೆ ನಮ್ಗೆ ಕೊಟ್ಟಿರುವಂಥದ್ದು. ಇವತ್ತು ನಿತ್ಯ ಭವಿಷ್ಯ ನೋಡುವಂಥ ಸಂದರ್ಭದಲ್ಲಿ ಪ್ರಥಮ ರಾಶಿ ಮೇಷರಾಶಿ. ರಾಶ್ಯಾಧಿಪತಿ ಹೇಳಿದ ಹಾಗೆ ಕುಜ. ಆದರೆ ವ್ಯಯಭಾವದಲ್ಲಿ ಶನಿ, ಏಳುವರೆ ಶನಿ ನಡೀತಾ ಇದೆ. ವ್ಯಯಸ್ಥಾನದಲ್ಲಿದ್ದರೆ ಶನಿ ಧನನಾಶವನ್ನು, ಸುಖನಾಶವನ್ನು, ಮಾನನಷ್ಟವನ್ನು, ವೈರಾಗ್ಯವನ್ನು, ಮನೆಯನ್ನು ಬಿಟ್ಟು ಊರನ್ನು ಬಿಟ್ಟು ದೇಶವನ್ನು ಬಿಟ್ಟು ಹೋಗುವಂಥ ಒಂದು ಪರಿಸ್ಥಿತಿಯನ್ನು ಕೊಟ್ಟಾನು. ಅದಕ್ಕೋಸ್ಕರ ಸ್ವಲ್ಪ ತಾಳ್ಮೆ ಹೇಳುವಂಥದ್ದು ಬೇಕು. ಆದರೆ ಭಾಗ್ಯದಲ್ಲಿ ಚಂದ್ರ, ಭಾಗ್ಯದಲ್ಲಿ ಚಂದ್ರ ಇದ್ದರೂ ರೋಗಪ್ರಾಪ್ತಿ ಹೇಳುವಂಥದ್ದು ಹೇಳಿದ್ದಾರೆ. ಭಾಗ್ಯಸ್ಥಾನದಲ್ಲಿ, ನವಮ ಸ್ಥಾನದಲ್ಲಿ ಭಾಗ್ಯಸ್ಥಾನದಲ್ಲಿದ್ದರೆ ಪೂರ್ವಪುಣ್ಯಸ್ಥಾನ ರೋಗಪ್ರಾಪ್ತಿ. ತೃತೀಯ ಗುರು ಮೂರನೇ ಮನೆಯಲ್ಲಿ ಸ್ಥಾನನಾಶ, ಏಕಾದಶ ರಾಹು, ದ್ವಿತೀಯ ಶನಿ. ಪ್ರಮುಖವಾಗಿ ಏಕಾದಶದಲ್ಲಿ ರಾಹು ಇರುವಂಥ ಕಾರಣದಿಂದ ಧನಲಾಭ ಆಳುವಂಥದ್ದುಂಟು, ಅದು ಸಾಧ್ಯತೆ. ಯಾಕೆಂದರೆ ವ್ಯಯದಲ್ಲಿ ಶನಿ ಇದ್ದಂಥ ಕಾರಣದಿಂದಾಗಿ ಧನವ್ಯಯವೂ ಆಗುವಂಥದ್ದಿರುತ್ತೆ. ಒಬ್ಬನು ಕೊಟ್ಟರೆ ಮತ್ತೊಬ್ಬರು ಬಂದಿರುವಂಥ ಸಂಪತ್ತನ್ನು ಇನ್ನೊಬ್ಬರಿಗೆ ಕೊಡುವಂಥ ಸಂದರ್ಭಗಳು ಬರ್ಬೋದು. ಸಂಪಾದನೆ ಹೇಳುವಂಥದ್ದು ಆಗಿಂಥ ಖುಷಿ ಪಡುವಂಥದ್ದು, ಅಲ್ಪ ಸಂತೋಷಿ ಹೇಳುವಂಥದ್ದು ಇವತ್ತಿನ ದಿವಸ ಮೇಷರಾಶಿಯವರಿಗೆ. ಸ್ವಲ್ಪ ಹೊತ್ತು ಮಾತ್ರ ಖುಷಿಯಾಗಿರುತ್ತೆ, ಮತ್ತು ಬಂದಿರುವಂಥ ಹಣಗಳು ವ್ಯಯವಾಗುವಂಥ ಸಾಧ್ಯತೆಗಳಿದೆ. ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ಜಾಗ್ರತೆಯನ್ನು ಮಾಡಿ ಆ ಒಂದು ಹಣವನ್ನು ಖರ್ಚನ್ನು ಮಾಡುವಂಥ ಸಂದರ್ಭದಲ್ಲೂ ಹೇಳಿದ ಮಾತನ್ನು ಕೇಳದೆ ಈಶ್ವರ ಆರಾಧನೆ ಇವತ್ತು ಮಾಡಿಕೊಂಡು ಆ ಒಂದು ಈಶ್ವರ ದೇವಸ್ಥಾನಕ್ಕೆ ಹೋಗಿ ಶಿವಪೂಜೆಯನ್ನು, ರುದ್ರಾಭಿಷೇಕವನ್ನು ಮಾಡುವಂಥ ಕ್ರಮವನ್ನು ಮಾಡಿಕೊಳ್ಳಿ, ಶುಭವಾಗುತ್ತೆ. ಎರಡನೆಯ ರಾಶಿ ವೃಷಭ ರಾಶಿ. ಜನ್ಮದಲ್ಲಿ ಶುಕ್ರ ಸ್ವಕ್ಷೇತ್ರದಲ್ಲಿ, ಶುಕ್ರ ಆಳ್ತಕ್ಕಂಥವನು ಸ್ವಕ್ಷೇತ್ರದಲ್ಲಿದ್ದರೆ ಒಳ್ಳೆಯ ರೀತಿಯಾಗಿ. ಆದರೆ ಏಕಾದಶದಲ್ಲೂ ಶನಿ, ಲಾಭಸ್ಥಾನದಲ್ಲಿ ಶನಿ, ಧನಲಾಭ, ಆತ್ಮತೃಪ್ತಿ, ಶೃಂಗಾರ. ಯಾವತ್ತೂ ಶುಕ್ರ ಅಂತ ಹೇಳಿದ್ರೆ ಉಂಟಲ್ವಾ, ಶುಕ್ರ ಅಂದರೆ ಸಂಪತ್ತು, ಶುಕ್ರ ಅಂತಂದರೆ ಐಶ್ವರ್ಯ, ಶುಕ್ರ ಅಂತಂದರೆ ಹೆಚ್ಚಿನದಾಗಿ ನಮಗೆ ಖುಷಿಯಾದಂಥ ಒಂದು ವಿಚಾರಗಳು, ಸಿಹಿ, ಇವೆಲ್ಲವೂ ಸಹಿತವಾಗಿ ಶುಕ್ರ ಅಂತ ಹೇಳ್ತೇವೆ ನಾವು. ಸಿಹಿ ಪದಾರ್ಥವನ್ನು ಇವತ್ತು ಸಿಹಿ ಊಟವನ್ನು ಮಾಡುವಂಥ ಒಂದು ಯೋಗ, ಯಾವುದೋ ರೀತಿಯಾಗಿ ನೆಂಟರ ಮನೆಗೆ ಹೋಗಿ ಒಳ್ಳೆಯ ಸಿಹಿ ಸಿಹಿ ಊಟವನ್ನು ಮಾಡುವಂಥ ಯೋಗ, ಶೃಂಗಾರವನ್ನು ಮಾಡುವಂಥ ಯೋಗ, ಇದೆಲ್ಲ ಆರೋಗ್ಯದಲ್ಲೂ ಸಹಿತವಾಗಿ ಈ ಏನು ಹೇಳ್ತೇವೆ, ಸಕ್ಕರೆ ಕಾಯಿಲೆ, ಶುಗರ್ ಇರತಕ್ಕಂಥ ವ್ಯಕ್ತಿಗಳು ಇವತ್ತಿನ ದಿವಸ ಇವತ್ತು ಯಾವುದೋ ರೀತಿಯಾಗಿ ನಮ್ಗೆ ಕಡಿಮೆ ಉಂಟಪ್ಪ ಅನ್ನುವಂಥದ್ದು ಮನಸ್ಸಿಗೆ ತೃಪ್ತಿ ಆಗುವಂಥದ್ದು, ಈ ರೀತಿ ಎಲ್ಲ ರೀತಿಯಾದಂಥದ್ದು ವೃಷಭ ರಾಶಿ ವಿರುದ್ಧ ಬರುತ್ತೆ. ಇಷ್ಟ ಪ್ರಾಪ್ತಿ ಅಂತಂದರೆ ಇಷ್ಟ, ಯಾವುದಿಷ್ಟ ಉಂಟು ಅದಿಷ್ಟು ಪ್ರಾಪ್ತಿಯಾಗುತ್ತೆ ಇವತ್ತಿನ ದಿವಸದಲ್ಲಿ. ಚತುರ್ಥ ಮಾಂದಿ, ಮಾಂದಿಯ ಭಾವ ಆಳುವಂಥದ್ದು ಯಾವತ್ತೇ ಇದ್ರೂ ಸಹಿತವಾಗಿ ಚತುರ್ಥ ವಿದ್ಯಾಕ್ಷೇತ್ರ ವಾಹನಂಚ ಬಂಧೂನಾಂ ಸೌಖ್ಯಮೇವ ಚ ಮಾತಾ ಚ ಪಶುವೃದ್ಧಿಶ್ಚ ವೇಶ್ಮೇ ಚೈವ ಚತುರ್ಥತಃ ಅಂತ ಹೇಳಿದ್ದಾರೆ ನೋಡಿ. ಕುಟುಂಬದಿಂದಾಗಿ ಬಂಧು ಕ್ಲೇಶ ಎಲ್ಲದೂ ಇರುತ್ತೆ. ಸಂಬಂಧಿಕರ ಜೊತೆಯಲ್ಲೋ, ಕುಟುಂಬದವರ ಜೊತೆಯಲ್ಲೋ, ಮನೆಯಲ್ಲಿದ್ದವ್ರ ಜೊತೆಯಲ್ಲೋ ಏನೋ ಒಂದು ವಿಚಾರಕ್ಕೆ ಸಣ್ಣ ವಿಚಾರದಲ್ಲಿ ಕಿರಿಕಿರಿ ಮಾಡಿಕೊಂಡು ಬರುವಂಥ ಸಂದರ್ಭ, ಹೋಗುವಂಥ ಸಂದರ್ಭದಲ್ಲಿ ಖುಷಿಯಾಗಿರ್ತಾರೆ, ವಾಪಸ್ಸು ನ ಮನೆಗೆ ಬರುವಂಥ ಸಂದರ್ಭದಲ್ಲಿ ಒಂದು ರೀತಿಯಾದಂಥ ವೈರಾಗ್ಯತೆ, ನಿಮ್ಮ ಮೇಲೆ ನಿಮಗೆ ಸಿಟ್ಟು, ಮನೆಯಲ್ಲಿದ್ದಕ್ಕಂಥ ಮುಖವನ್ನು ನೋಡದೇ ಇರುವಂಥ ಒಂದು ವಾತಾವರಣ, ಇದೆಲ್ಲ ಆಗುವಂಥ ಸಾಧ್ಯತೆ. ಚತುರ್ಥದಲ್ಲಿರುವಂಥ ಮಾಂದಿಯಿಂದಾಗಿ ಸ್ವಲ್ಪ ರೀತಿಯಾಗಿ ವೃಷಭ ರಾಶಿಯವರು ಜಾ ಜಾಗೃತಿ ಹೇಳುವಂಥದ್ದು ಬೇಕು. ಕಲಹಗಳಾಗುವಂಥದ್ದಿದೆ, ಮನೋಹಾನಿ, ಇನ್ನೊಬ್ಬರ ಎದುರಿಗೆ ನಿಮ್ಮ ವಿಚಾರವಾಗಿ ಏನಾದರೂ ಮಾನ ನಷ್ಟ ಅಥವಾ ಮರ್ಯಾದೆಯನ್ನು ತೆಗೆತಕ್ಕಂಥ ಒಂದು ಸಾಧ್ಯತೆ ಉಂಟು. ಅದಕ್ಕೆ ಆರಾಧನೆ ಮಾಡುವಂಥ ದುರ್ಗಾ ದುರ್ಗತಿ ನಾಶಿನಿ ಆ ತಾಯಿಯ ಆರಾಧನೆಯನ್ನು ಮಾಡಿ. ಶುಕ್ರನು ಜನ್ಮರಾಶಿ ಸ್ಥಿತವಾಗಿರುವಂಥ ಕಾರಣದಿಂದಾಗಿ ನಮಗೆ ಯಾರು ಹಿತವರು ಅವರನ್ನೇ ಆ ದೇವತೆಯನ್ನು ಆರಾಧನೆ ಮಾಡಿದರೆ ಬರುವಂಥದ್ದೆಲ್ಲ ಜಗನ್ಮಾತೆ ಪರಿಹಾರ ಮಾಡಿಕೊಡುತ್ತೆ. ಒಳ್ಳೆಯದಾಗಲಿ. ಮೂರನೇ ರಾಶಿ ನೋಡೋಣ, ಮಿಥುನ ರಾಶಿ. ವ್ಯಯದಲ್ಲಿ ಶುಕ್ರ ಒಬ್ಬರಿಗೆ ಒಳ್ಳೆಯದಾದರೆ ಮತ್ತೊಬ್ಬರಿಗೆ ನೋಡಿ ಕೆಟ್ಟದ್ದು. ಈ ಗ್ರಹ ಚಾರ ಅಂತ ಹೇಳ್ತೇವೆ. ಗ್ರಹ ಅಂತಂದರೆ ಚಾರ ಅಂತಂದರೆ ಚಲನೆ, ಗ್ರಹಚಾರ. ನಮ್ಮ ಗ್ರಹಚಾರ ಸರಿ ಇಲ್ಲ ಅಂತ ಹೇಳುವಂಥದ್ದೇನು ಆ ಕಾರಣ, ಸಮಯ ಸಂದರ್ಭ ಆ ಕಾಲಕ್ಕೆ. ಕಾಲ ಅಂತಂದರೆ ಕಾಲ ಪುರುಷ ಅಂತಂದರೆ ಯಮಧರ್ಮ. ಇವತ್ತಿರುವಂಥದ್ದು ಎಲ್ಲದಕ್ಕೂ ನಾವು ದಿನನಿತ್ಯ ಮಾಡಿರುವಂಥ ಹಗಲು ಮಾಡಿರುವಂಥದ್ದಕ್ಕೆ ಸೂರ್ಯನಂತೆ. ದಿವಾಕರಂ ದೀಪ್ತ ಸಹಸ್ರರಾಶಿಂ ತೇಜೋಮಯಂ ಜಗತ ಕರ್ಮಸಾಕ್ಷಿಂ. ನಾವು ಮಾಡಿರುವಂಥ ಶುಭ ಅಶುಭ ಕರ್ಮಗಳಿಗೆ ಹಗಲು ಹೊತ್ತಿನಲ್ಲಿ ಸೂರ್ಯ, ರಾತ್ರಿ ಹೊತ್ತಿನಲ್ಲಿ ಚಂದ್ರನಂತೆ. ಅದಕ್ಕೆಲ್ಲ ಆ ಯಮ ಧರ್ಮರಾಜನಾಗಿ ನ್ಯಾಯಾಧೀಶನಾಗಿ ಕೊನೆಯಲ್ಲಿ ಉಂಟಲ್ವ, ಅಲ್ಲಿ ಹೋಗಿ ನಾವೆಲ್ಲರೂ ನಿಲ್ಲುವಂಥದ್ದು ಗರುಡ ಪುರಾಣದಲ್ಲಿರುವಂಥ ವಿಚಾರ. ಅದಕ್ಕೋಸ್ಕರವಾಗಿ ಮಿಥುನ ರಾಶಿಯನ್ನು ನೋಡಿ ವ್ಯಯದಲ್ಲಿ ಶುಕ್ರ ಆಳುವಂಥದ್ದು, ಜನ್ಮರಾಶಿ ಸ್ಥಿತವಾದಂಥ ರವಿ ಮತ್ತು ಗುರು, ಇದು ಮೂರೂ ಸಹಿತವಾಗಿ ಗ್ರಹಗಳಿಂದಾಗಿ ಒಳ್ಳೆಯದಲ್ಲ, ಸ್ವಲ್ಪ ರೀತಿಯಾಗಿ ಅನಿಷ್ಟಗಳು ಬರುವಂಥ ಮನೋದುಃಖ, ಆಯಾಸ. ಸಪ್ತಮದಲ್ಲಿ ಚಂದ್ರ ಇರುವಂಥ ಕಾರಣದಿಂದಾಗಿ ಒಂದು ರೀತಿಯಾಗಿ ಹೊರಗಡೆ ಎಷ್ಟೇ ನೀವು ಕಷ್ಟಪಟ್ಟರೂ ಸಪ್ತಮ ಸ್ಥಾನದಲ್ಲಿ ಚಂದ್ರ, ಕಳತ್ರ ಸ್ಥಾನದಲ್ಲಿ, ಭಾರ ಭ್ರಾತೃ ಸ್ಥಾನದಲ್ಲಿ ಚಂದ್ರ ಇದ್ದ ಕಾರಣದಿಂದಾಗಿ ನೀವು ಏನೇ ಒಂದು ತೊಂದರೆಯನ್ನು ಮಾಡಿಕೊಂಡ್ರೂ ಮನೆಯಲ್ಲಿ ಸತಿಪತಿಯರ ಒಂದು ಅನ್ಯೋನ್ಯತೆ ಹೇಳುವಂಥದ್ದು ಇವತ್ತು ದಿವಸ ಇರುತ್ತೆ. ಮಿಥುನ ರಾಶಿಯವರಿಗೆ ವಿಷ್ಣುವಿನ ಆರಾಧನೆ ಮಾಡಿ, ಶ್ರೀಮನ್ನಾರಾಯಣನ ಆರಾಧನೆ ಮಾಡಿ, ವೆಂಕಟೇಶ್ವರನ ಆರಾಧನೆಯನ್ನು ಮಾಡಿ. ಅದನ್ನು ಮಾಡಿದರೆ ನಮ್ಮನ್ನು ಸಂರಕ್ಷ ಸಂರಕ್ಷಣೆ ಮಾಡ್ತಕ್ಕಂಥ ಆ ಒಂದು ವಿಷ್ಣುವಿನ ಅನುಗ್ರಹತೆಯಿಂದಾಗಿ ಎಲ್ಲ ರೀತಿಯಾದಂಥ ತೊಂದರೆಗಳು ಪರಿಹಾರ ಆಗುತ್ತೆ. ಮಿಥುನ ರಾಶಿಯವರಿಗೆ ಶುಭವಾಗಲಿ. ಮುಂದಿನ ರಾಶಿ ವೀಕ್ಷಣೆ ಮಾಡೋಣ, ಕರ್ಕಾಟಕ ರಾಶಿ. ಜನ್ಮದಲ್ಲಿ ಬುಧ, ಷಷ್ಟಮದಲ್ಲಿ ಚಂದ್ರ, ವಿತ್ತನಾಶ. ಜನ್ಮರಾಶಿಯಲ್ಲಿ ಚಂದ್ರ ಇದ್ದರೂ ಸುಖ ಇಲ್ಲ.
ಷಷ್ಟಮ ಸ್ಥಾನದಲ್ಲಿ ಆ ಒಂದು ಷಷ್ಟಮದಲ್ಲಿ ಚಂದ್ರ ಇರುವಂಥದ್ದು ಕರ್ಕಾಟಕ ರಾಶಿ, ಜನ್ಮದಲ್ಲಿ ಬುಧ ಇರುವಂಥದ್ದು, ಎರಡು ಧನ ಧನನಾಶ ವಿತ್ತನಾಶ ಹೇಳುವಂಥದ್ದು. ಯಾವುದೋ ಒಂದು ರೀತಿಯಾದಂಥ ಹಣ ಹೇಳುವಂಥದ್ದು ಲಕ್ಷ್ಮಿ ಅವತ್ತು ಚಂಚಲೆ ಅಂತ ಹೇಳಿದ್ದಾರೆ. ಸ್ಥಿರತೆ ಅಲ್ಲ, ಹರಿಯುವಂಥ ನೀರು. ಇವತ್ತು ನಮ್ಮ ಕೈಲಿರ್ತಕ್ಕಂಥ ಒಂದು ಹಣ, ಒಂದು ನೋಟ ಇವತ್ತು ಸಾಯಂಕಾಲದೊಳಗೆ ಎಷ್ಟು ಜನರ ಕೈ ಬದಲಾವಣೆ ಆಗತ್ತಿರುವಂಥದ್ದನ್ನು ಊಹಿಸಲಿಕ್ಕೂ ಸಾಧ್ಯತೆ ಇಲ್ಲ. ಇದು ಯಾರಿಗೂ ಗೊತ್ತಿಲ್ಲ, ನೀವು ಆಲೋಚನೆ ಮಾಡ್ರೆ ಆಗತ್ತೆ, ಹೌದಾ? ಇರ್ತಕ್ಕಂಥ ಒಂದು ಹಣವಾಗಿರಲಿ, ಒಂದು ಚಿಲ್ಲರೆ ಕಾಯಿನ್ಸ್ ಆಗಿರಲಿ, ಇವತ್ತು ಬೆಳಗ್ಗೆ ನಮ್ಮ ಕೈಲಿರ್ತಕ್ಕಂಥ ಇವತ್ತು ಸಾಯಂಕಾಲ ಯಾರ ಕೈಯಲ್ಲಿರುತ್ತೆ ಅದನ್ನು ಲಕ್ಷ್ಮಿ ಚಂಚಲೆ, ಹರಿಯುವ ನೀರು, ಸ್ಥಿರವಾಗೋದಕ್ಕಾಗಿ ಹಣವನ್ನು ಯಾವತ್ತೂ ಕೂಡಿಡಬಾರದು ಅಂತ ಹೇಳುವಂಥದ್ದು. ಲಕ್ಷ್ಮಿಯನ್ನು ಸ್ಥಿರವಾಗಿ ಭದ್ರವಾಗಿ ಬಚ್ಚಿಡಲಿಕ್ಕೆ ಸಾಧ್ಯತೆ ಇಲ್ಲ. ಎಷ್ಟು ಬೇಕು ಅದನ್ನು ನಾವು ತೆಗೆದುಕೊಂಡು ಉಳಿದದ್ದನ್ನು ಸಮಾಜಕ್ಕೆ, ಲೋಕೋಪಯೋಗಕ್ಕೆ, ಒಳ್ಳೆಯದಕ್ಕೆ, ಬಡವರಿಗೆ ಕೊಟ್ಟರೆ ಮತ್ತೆ ಬರುವಂಥ ಬರುವಂಥ ನೀರು, ಮೇಲಿಂದ ಬರುವಂಥ ನೀರು ಲಕ್ಷ್ಮಿಯ ರೂಪವಾಗಿ ನಮ್ಮ ಒಂದು ಪಾತ್ರೆಯನ್ನು ತುಂಬಿಸತ್ತೆ ಹೇಳುವಂಥದ್ದು. ಇದನ್ನು ನೆನಪಿಟ್ಟುಕೊಳ್ಳುವಂಥದ್ದು ಪ್ರಮುಖವಾಗಿ ಬೇಕಾಗಿರುವಂಥ ಕರ್ಕಾಟಕ ರಾಶಿಯವರಿಗೆ. ವೇದದಲ್ಲಿ ಆ ಒಂದು ಬುಧ ಹೇಳ್ತಕ್ಕಂಥವನು ಜನ್ಮದಲ್ಲಿದ್ದು ಷಷ್ಟಮದಲ್ಲಿ ಚಂದ್ರ ಇರುವಂತಹ ಕಾರಣದಿಂದಾಗಿ ವಿತ್ತನಾಶ ಆಳುವಂಥದ್ದುಂಟು. ಅದೇ ರೀತಿಯಾಗಿ ವೇದದಲ್ಲಿ ಗುರುರವಿ ಪ್ರವಾಸ, ಮನೋದುಃಖ ಯಾವುದು ಬೇಡ, ಸಂಸಾರದ ಜಂಜಾಟ ಯಾವುದೇ ಬೇಡ ಹೇಳುವಂಥ ವಿಚಾರವಾಗಿ ಯಾವುದೋ ದೇವತಾ ದರ್ಶನವನ್ನು ಮಾಡುವಂಥ ಯೋಗ ಇದೆಲ್ಲ ಬರುವಂಥ ಗುರುವಿನಿಂದ ಸಾಧ್ಯತೆ ಇದೆ ನೋಡಿ. ಆ ರೀತಿ ಬಂದರೆ ಒಳ್ಳೆಯದಾಗಿ. ಇವತ್ತು ಯಾವ ಆಫೀಸ್ನ ಕೆಲಸದ ತೊಂದರೆಗಳು ಬೇಡ, ಮನೆಯ ಜಂಜಾಟಕ್ಕೆ ಬೇಡ, ಎಲ್ಲ ನಾವು ಒಂದು ದೇವಸ್ಥಾನ ದರ್ಶನವನ್ನು ಮಾಡೋಣ, ಒಳ್ಳೆಯದಾಗಿರ್ತಕ್ಕಂಥ ಜಾಗವನ್ನು ವೀಕ್ಷಣೆಯನ್ನು ಮಾಡೋಣ ಅಂತ ಬಂದರೆ ವೈರಾಗ್ಯ ಸಹಿತವಾದಂಥ ಪುಣ್ಯಪ್ರಾಪ್ತಿಯಾಗುವಂಥದ್ದು ಸಹಿತ ಕರ್ಕಾಟಕ ರಾಶಿಯವರಿಗುಂಟು. ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಅದೇ ರೀತಿಯಾಗಿ ಮನೋದುಃಖದ ಜೊತೆಲಿ ಶತ್ರುನಾಶವೂ ಆಗುತ್ತೆ. ಚಿಂತೆಯನ್ನು ಮಾಡಬೇಡಿ, ಮಾತಿನಲ್ಲಿ ಜಾಗ್ರತೆ. ದುರ್ಗಾ ಆರಾಧನೆಯನ್ನು ಕರ್ಕಾಟಕ ರಾಶಿಯವರು ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ಸಿಂಹರಾಶಿ. ರಾಶ್ಯಾಧಿಪತಿ ಹೇಳುವಂಥವನು ರವಿ, ಎಲ್ಲ ಪ್ರಪಂಚವನ್ನು ಬೆಳಗ್ತಕ್ಕಂಥ ದಿವಾಕರಂ ದೀಪ್ತ ಸಹಸ್ರರಶ್ಮಿ ಅಂತ ಹೇಳಿದ್ದೇವೆ. ಇವರಿಗೆ ಒಳ್ಳೆಯದು ಅಂತ ಹೇಳ್ಬೋದು. ಏಕಾದಶದಲ್ಲಿ ಗುರು ರವಿ ಇದ್ದಾರೆ, ರಾಶ್ಯಾಧಿಪತಿನೇ ಹನ್ನೊಂದು ಮನೆಗೆ ಹೋಗಿ ಕೊಟ್ಟಿದ್ದಾನೆ. ಹಣ ಇರತಕ್ಕಂಥ ಸ್ಥಳಕ್ಕೆ ಮನೆಯ ಯಜಮಾನ ಹೋದರೆ ಏನಾದೀತು, ಬೇಕಾಗಿದ್ದನ್ನೆಲ್ಲ ಕೊಟ್ಟಾನಲ್ವ. ಅದಕ್ಕೋಸ್ಕರವಾಗಿ ರಾಶ್ಯಾಧಿಪತಿ ಆಗಿರುವಂಥ ರವಿ ಹನ್ನೊಂದನೇ ಮನೆಯಲ್ಲಿ ಭಾಗ್ಯಾಧಿಪತಿ ಅಂತ ಗುರುವಿನ ಜೊತೆಯಲ್ಲಿ ಕೂತ್ಕೊಂಡಿದ್ದಾನೆ ಅಲ್ವಾ. ಇದರಿಂದಾಗಿ ಧನಲಾಭ ಆಳುವಂಥದ್ದಿದೆ. ಖಂಡಿತವಾಗಿಯೂ ಸಹಿತವಾಗಿ ಸಿಂಹರಾಶಿಯವರಿಗೆ ಒಳ್ಳೆಯದಂಥ ಧನಲಾಭ, ಮಾನಲಾಭ, ನೀವು ಮಾಡಿರುವಂಥ ಯಾವುದೋ ಸಾಮಾ ಸಮಾಜಮುಖಿ ಕೆಲಸದಿಂದಾಗಿ ಪ್ರಶಂಸ ಪ್ರಶಂಸೆ ಅಲ್ವಾ. ಹತ್ತು ಜನರ ಎದುರು ನಿಮಗೊಂದು ಗೌರವತೆ, ಸನ್ಮಾನ ಇದೆಲ್ಲ ಬರುವಂಥ ಸಾಧ್ಯತೆಗಳುಂಟು. ಸ್ಥಾನ ಲಾಭ, ಮಾಡ್ತಾ ಇರುವಂಥ ಕೆಲಸಗಳಿಂದಾಗಿ ನಿಮ್ಮ ಕಾರ್ಯವನ್ನು ಶ್ಲಾಘನೆ ಮಾಡಿದಂಥ ಮೇಲಾಧಿಕಾರಿಗಳು ನಿಮ್ಮನ್ನು ಮೇಲ್ಪಟ್ಟಕ್ಕೆ ಅಂತಂದರೆ ಪ್ರಮೋಷನ್ ಕೊಡ್ತಕ್ಕಂಥ ಸಾಧ್ಯತೆಗಳು ಇವತ್ತಿನ ದಿವಸ ಇದೆ. ಪಂಚಮ ಚಂದ್ರ, ಪಂಚಮ ಸ್ಥಾನದಲ್ಲಿ ಚಂದ್ರ ಬಂತ ಅಂತಂದರೆ ಶೋಕಭೀತಿ, ಏನೋ ಒಂದು ರೀತಿಯಾದಂಥ ಹೆದರಿಕೆಗಳು ಇರುತ್ತೆ. ಜೊತೆಯಲ್ಲಿ ಅಷ್ಟಮದಲ್ಲಿ ಶನಿ, ಯಾವುದೇ ಖುಷಿ ಇದ್ದರೂ ಸಹಿತವಾಗಿ ವಾತರೋಗ, ಅಷ್ಟಮಸ್ಥೆ ಯಥಾಕೇಟೋ ವಾತರೋಗಾದಿ ಪೀಡಿತ ಅಂತ ಹೇಳಿದರು.
ಅದಕ್ಕೋಸ್ಕರವಾಗಿ ಆ ಒಂದು ಗುರುವಿನ ಮನೆಯಲ್ಲಿ ಶನಿ ಹೇಳ್ತಕ್ಕಂಥ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಬುಧನ ಮನೆಯಲ್ಲಿ ಗುರು ಸಂಚಾರ ಉಂಟು. ಅದೇ ಬುಧನ ಮನೆಯಲ್ಲಿ ರಾಷ್ಟ್ರಾಧಿಪತಿ ಅಂತ ರವಿಯ ಸಂಚಾರವೂ ಇದೆ. ಇದೆಲ್ಲವನ್ನು ನೋಡ್ಕೊಳ್ಳುವಂಥ ವಿಚಾರದಿಂದ ಸಿಂಹರಾಶಿಯವರು ಜನ್ಮಮಾಂದಿ ರೋಗಿ ಕ್ಷತಾಂಗೋ ಗುಳಿಕೇತನಸ್ತಿಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ಜಾಗ್ರತೆಗಳ ಜೊತೆಯಲ್ಲಿ ವ್ಯವಹಾರವನ್ನು ಮಾಡಿ. ದೇವತಾ ಆರಾಧನೆ, ಈಶ್ವರಾರಾಧನೆ ನಿಮಗೆ ಪ್ರಮುಖವಾಗಿ ಬೇಕಾಗಿರುವಂಥದ್ದು. ಅದನ್ನು ಇವತ್ತು ಮಾಡಿದರೆ ಇರುವಂಥ ಎಲ್ಲ ರೀತಿಯಾದಂಥ ಶುಭ ಫಲಗಳನ್ನು ಅನುಭವಿಸ್ತಕ್ಕಂಥ ಯೋಗ ಒಳ್ಳೆಯದಾಗಲಿ. ಮುಂದಿನ ರಾಶಿಯನ್ನು ನೋಡೋಣ, ಕನ್ಯಾ ರಾಶಿ. ಚತುರ್ಥದಲ್ಲಿ ಚಂದ್ರ, ಮನೋಭಯ, ಕುಟುಂಬಗಳಿಂದಾಗಿ ಜ್ಞಾನಂ ವಿವಾ ವಿದ್ಯಾಕ್ಷೇತ್ರಂ ವಾಹನಂಚ ಬಂಧೂನಾಂ ಸೌಖ್ಯಮೇಚ. ಬಂಧು ಸೌಖ್ಯ ಅಂತಂದರೆ ಅಣ್ಣ ತಮ್ಮಂದಿರು, ಸಹೋದರರು, ಕುಟುಂಬಿಕರು, ವಿದ್ಯಾಕ್ಷೇತ್ರ ಓದುವಂಥ ಮಕ್ಕಳಿಗೆ ವಾಹನ ಏನೋ ಒಂದು ತಗೊಳ್ಬೇಕು ಅಥವಾ ಏನೋ ಒಂದು ಕೊಡಬೇಕು, ಆ ರೀತಿಯಾಗಿಂತ. ಮಾತಾಚ ತಾಯಿ, ಪಶುವೃದ್ಧಿ, ಹೈನುಗಾರಿಕೆ ಇವೆಲ್ಲ ಉಂಟಲ್ವ ಚತುರ್ಥ ಸ್ಥಾನದಲ್ಲಿ. ಆ ವಿಭಾಗಕ್ಕೆ ಸ್ವಲ್ಪ ರೀತಿಯಾಗಿ ಆ ಕನ್ಯಾ ರಾಶಿಯವರಿಗೆ ಬರ್ತಕ್ಕಂಥ ತೊಂದರೆಗಳಿದೆ, ಮನೋಭಯ. ಅದರಿಂದಾಗಿ ಸಪ್ತಮ ಶನಿ, ಕಳತ್ರ ಪೀಡೆ, ಆ ವಿಚಾರಗಳನ್ನು ನಿಮ್ಮ ಅರ್ಥ ಮಾಡಿಕೊಳ್ಳದೆ ಗಂಡ ಹೆಂಡರಲ್ಲಿ ಏನೋ ಒಂದು ರೀತಿಯಾದಂಥ ಜಗಳ, ವೈಮನಸ್ಯತೆ ಇವೆಲ್ಲ ಬರುವಂಥದ್ದು ಕಳತ್ರ ಪೀಡೆಯಲ್ಲಿ. ವ್ಯಯದಲ್ಲಿ ಕುಜಕೇತು, ಧನನಾಶ. ಸ್ವಲ್ಪ ರೀತಿಯ ಕನ್ಯಾ ರಾಶಿಯವರು ಇವತ್ತು ಜಾಗ್ರತೆ ಹೇಳುವಂಥದ್ದು ಬೇಕು. ವಿಷ್ಣುವಿನ ಆರಾಧನೆ ಮಾಡಿ, ಶ್ರೀಮನ್ನಾರಾಯಣನ ಆರಾಧನೆ ಮಾಡಿ, ವಿಷ್ಣು ಸಹಸ್ರನಾಮ ಪಠಣವನ್ನು ಸಾಯಂಕಾಲ ದಿವಸ, ಸಾಯಂಕಾಲದ ಸಂದರ್ಭದಲ್ಲಿ ಒಂದು ಸೂರ್ಯಾಸ್ತಮ ಅಸ್ತಮ ಆಗುವಂಥ ಸಂದರ್ಭದಲ್ಲಿ ವಿಷ್ಣುವಿನ ಆರಾಧನೆಗೋಸ್ಕರ ವಿಷ್ಣು ಸಹಸ್ರನಾಮವನ್ನು ಹೇಳಿ ಯಾವುದೇ ರೀತಿಯಾದಂಥ ತೊಂದರೆ ನಿಮಗೆ ಇವತ್ತು ಬರಲಿಕ್ಕೆ ಸಾಧ್ಯತೆ ಇಲ್ಲ. ಶುಭವಾಗಲಿ. ಮುಂದಿನ ರಾಶಿ ತುಲಾರಾಶಿ. ತೃತೀಯದಲ್ಲಿ ಚಂದ್ರ, ಸಂಪತ್ತು ಅಂತ ಹೇಳಿದ್ದಾರೆ. ಷಷ್ಟಮ ಶನಿ, ಶತ್ರುನಾಶ. ನೋಡಿ, ತುಲಾರಾಶಿಯವರಿಗೆ ಭಾಗ್ಯದಲ್ಲಿ ಭಾಗ್ಯ, ನವಮ ಭಾಗ್ಯಸ್ಥಾನದಲ್ಲಿ ಗುರು ರವಿ ಇರುವಂಥದ್ದು, ಒಂಬತ್ತನೇ ಮನೆಯಲ್ಲಿ ಸುತಪ್ರೀತಿ, ಏಕಾದಶದಲ್ಲಿ ಕುಜಕೇತು. ಖಂಡಿತವಾಗಿಯೂ ತುಲಾರಾಶಿಯವರಿಗೆ ಇವತ್ತಿನ ದಿವಸ ಹೇಳುವಂಥದ್ದು ಉಂಟಲ್ವ, ಮುಟ್ಟಿರುವಂಥ ಎಲ್ಲ ವಿಚಾರ ಯಾವುದೇ ಒಂದು ವಿಭಾಗಕ್ಕೂ ಇವತ್ತಿನ ದಿವಸ ಒಂದಕ್ಕೆ ಮೂರು ಪಟ್ಟು ನಿಮಗೆ ಲಾಭಗಳು ಬರುವಂಥದ್ದು. ಒಂದು ನಿಮ್ಮ ಖುಷಿಯ ಮಾತಿನಿಂದಾಗಿ ನಿಮಗೆ ಹತ್ತು ರೀತಿಯಾಗಿ ಖುಷಿಯ ಮಾತುಗಳು, ನಿಮ್ಮ ಮೇಲೆ ಶ್ಲಾಘನೆ, ಇದೆಲ್ಲ ಬರುವಂಥ ಒಂದು ದಿನ ಅಂತ ಹೇಳ್ಬೋದು ತುಲಾರಾಶಿಯವರಿಗೆ ಇವತ್ತಿನ ದಿವಸ. ಯಾಕೆ ಕೇಳಿದ್ರೆ ಎಲ್ಲ ಗ್ರಹಗಳು ಸಹಿತವಾಗಿ ಒಳ್ಳೊಳ್ಳೆಯ ಕ್ಷೇತ್ರಗಳಲ್ಲಿ ಒಳ್ಳೊಳ್ಳೆಯ ಇಷ್ಟಪ್ರದವಾದಂಥ ಫಲವನ್ನು ಕೊಡುವಂಥ ಸಂದರ್ಭ ತುಲಾರಾಶಿಯವರಿಗಿದೆ. ಯಾವುದೇ ಇದ್ದರೂ ನಾವು ಆರಾಧನೆ ಹೇಳುವಂಥದ್ದು ಬಿಡುವಂಥದ್ದಿಲ್ಲ. ಇದೆಲ್ಲ ಕೊಡುವಂಥವನು ವಿಘ್ನಹರ್ತನಾದಂಥ ಮಹಾಗಣಪತಿ. ಗಣಪತಿ ಆರಾಧನೆಯನ್ನು ಮಾಡಿ, ಗಣಪತಿ ಆರಾಧನೆಯನ್ನು ಮಾಡಿದಿರಿ ಅಂತಾದರೆ ಜೀವನದಲ್ಲಿ ಬೇಕಾಗಿರುವಂಥ ಎಲ್ಲ ರೀತಿಯ ಇಷ್ಟ ಸಿದ್ಧಿ ಬುದ್ಧಿಗಳನ್ನು ಕೊಡ್ತಕ್ಕಂಥವನು. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ತುಲಾರಾಶಿಯವರು ಗಣಪತಿ ಆರಾಧನೆಯನ್ನು ಮಾಡಿ. ಮುಂದಿನ ರಾಶಿಯನ್ನು ವೀಕ್ಷಣೆ ಮಾಡೋಣ, ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯವರಿಗೆ ರಾಶ್ಯಾಧಿಪತಿ ಕುಜ, ದ್ವಿತೀಯದಲ್ಲಿ ಚಂದ್ರ, ದ್ರವ್ಯನಾಶ ಅಂತ ಹೇಳಿದ್ದಾರೆ. ಎರಡನೇ ಮನೆ ಅಂತಂದರೆ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ ಈ ವಿಭಾಗಗಳಿಗೆ ತೊಂದರೆಗಳು ಬರುವಂಥ ಸಾಧ್ಯತೆಗಳುಂಟು. ದ್ವಿತೀಯ ಚಂದ್ರನಿಂದಾಗಿ ದ್ರವ್ಯನಾಶ. ಪಂಚಮದಲ್ಲಿ ಶನಿ, ಪಂಚಮಸ್ತೆ ಶನಿಶ್ಚೈವ ನೃಣಾಂ ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ. ಇದು ನಿಮಗೆ ಪರಿಹಾರ ಹೇಳುವಂಥದ್ದು ಈಶ್ವರ ಆರಾಧನೆ ಮುಖಾಂತರವಾಗಿ ಆಗಬೇಕು ವೃಶ್ಚಿಕ ರಾಶಿಯವರಿಗೆ. ಅದೇ ರೀತಿಯಾಗಿ ಅಷ್ಟಮದಲ್ಲಿ ಗುರು, ರೋಗಭೀತಿ ಎಲ್ಲ ನೋಡಿ. ತುಲಾರಾಶಿಯವರಿಗೆ ಇವತ್ತಿನ ದಿವಸ ಶುಭಯೋಗ ಹೇಳುವಂಥದ್ದೆಲ್ಲ ಕೊಟ್ಟರು ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ರೀತಿಯಾಗಿ ಎಲ್ಲ ರೀತಿಯ ಕಡೆಯಿಂದ ತೊಂದರೆಗಳು ಬರುವಂಥದ್ದುಂಟು. ಮಾನಸಿಕವಾಗಿ, ಶಾರೀರಿಕವಾಗಿ, ಕೆಲಸ ಮಾಡ್ತಕ್ಕಂಥ ಸಾಮಾಜಿಕವಾಗಿ ಈ ರೀತಿಯಾಗಿ ಬರುವಂಥ ತೊಂದರೆಗಳು ಅಂಥದ್ದಿದೆ. ಕರ್ಮದಲ್ಲಿ ಮಾಂದಿ ನೋಡಿ, ಕರ್ಮಸ್ಥಾನದಲ್ಲಿ ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಹೇಳುವಂಥದ್ದು. ಆ ಒಂದು ಕರ್ಮಭಾವದಲ್ಲಿ ಮಾಂದಿ ಇದ್ದರೆ ಉದ್ಯೋಗ ಸ್ಥಾನಗಳಲ್ಲಿ ನಮಗಿಂತ ಕೆಳಗಿರ ಕೆಳಗಿನ ವರ್ಗದ ಜನಗಳು ನಮಗೆ ಏನೋ ಅಪವಾದಗಳನ್ನು, ಅಪಚಾರವನ್ನು ಮಾಡಿ ನಮಗೆ ಅವಮಾನ ಮಾಡುವಂಥ ಸ್ಥಳಗಳಿರ್ತವೆ. ಇವತ್ತು ಮೇಲಾಧಿಕಾರಿಗಳಿಂದಲ್ಲ, ಕೆಳವರ್ಗದವರಿಂದಾಗಿ ಬರುವಂಥ ಸಾಧ್ಯತೆಗಳು ವೃಶ್ಚಿಕ ರಾಶಿಯವರಿದೆ. ಸ್ವಲ್ಪ ಜಾಗ್ರತೆ ಮಾಡಿ. ಯಾವ ಆಫೀಸ್ ಆಗಿರಲಿ, ಯಾವುದೇ ಕೆಲಸವನ್ನು ಮಾಡುವಂಥ ಸಂದರ್ಭಗಳಲ್ಲಿ ಕೆಳವರ್ಗದಿಂದ ಹಿಡಿರುವಂಥ ವ್ಯಕ್ತಿಗಳಿಗೂ ಸಹಿತವಾಗಿ ಇವತ್ತಿನ ದಿವಸ ಗೌರವವನ್ನು ಕೊಡುವಂಥದ್ದು ಮಾಡಿಕೊಳ್ಳಿ. ಇಲ್ಲದೇ ಇದ್ದರೆ ಅವರು ಯಾವುದೋ ಒಂದು ಸಿಟ್ಟಿನಿಂದ ಅಥವಾ ಯಾವುದೋ ರೀತಿಯಂಥ ಕೋಪದಿಂದ ನಿಮಗೆ ಏಕವಚನದಲ್ಲಿ ಮಾತಾಡುವಂಥದ್ದು ಏನಿರುತ್ತೆ, ಸಮಾಜಮುಖಿಯಾಗಿ ಹತ್ತು ಜನರ ಮಧ್ಯದಲ್ಲಿ ನಿಮ್ಮ ಅವಮಾನ ಮಾಡ್ತಕ್ಕಂಥ ಒಂದು ಸಾಧ್ಯತೆ ವೃಶ್ಚಿಕ ರಾಶಿಯವರಿಗೆ ಉಂಟು. ಕಾರ್ಯಭಂಗ, ಯಾವ ಕೆಲಸಕ್ಕೆ ಹೋದರೂ ಇವತ್ತಿನ ದಿವಸ ಭಂಗತೆಯನ್ನು ಕೊಡುವಂಥ ಸಾಧ್ಯತೆ ಉಂಟು. ಈಶ್ವರ ಆರಾಧನೆಯನ್ನು ಮಾಡಿಕೊಳ್ಳಿ ವೃಶ್ಚಿಕ ರಾಶಿಯವರಿಗೆ ಪ್ರಮುಖವಾಗಬೇಕಾಗಿದ್ದು ಶುಭವಾಗಲಿ. ಇನ್ನು ಗುರುವಿನ ಮನೆಯಾದಂಥ ಧನುರಾಶಿಯನ್ನು ವೀಕ್ಷಣೆ ಮಾಡೋಣ. ಜನ್ಮದಲ್ಲಿ ಚಂದ್ರ, ಇಷ್ಟಪ್ರಾಪ್ತಿ, ಮನೋಕಾರಕ. ಚಂದ್ರ ಮತ್ತು ಗುರು ಕೇಂದ್ರ ಸ್ಥಾನಗಳಿದ್ದರೆ ಗಜಕೇಸರಿ ಯೋಗಗಳು ಅಂತದ್ದು ಬರುತ್ತೆ ಜ್ಯೋತಿಷ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಆ ಚಂದ್ರನನ್ನು ಸಪ್ತಮ ಸ್ಥಾನದಿಂದ ಮಿಥುನ ಸ್ಥಾನದಿಂದ ಉಂಟಲ್ವ, ಆ ಚಂದ್ರನನ್ನು ಗುರು ವೀಕ್ಷಣೆಯನ್ನು ಮಾಡ್ತಾ ಇದ್ದಾನೆ. ಇವತ್ತಿನ ದಿವಸ ಧನುರಾಶಿವರೆಗೂ ಸಹಿತವಾಗಿ ಒಳ್ಳೆಯ ರೀತಿ ಇಷ್ಟಪ್ರಾಪ್ತಿ ಅನ್ನುವಂಥದ್ದು. ಸಪ್ತಮ ರವಿ ಗುರು, ಕಳತ್ರ ಸುಖ, ಚತುರ್ಥ ಶನಿ. ಆ ಗುರುವಿನ ಸ್ಥಾನವಾದಂಥ ಮೀನದಲ್ಲಿ ಕೇಂದ್ರ ಸ್ಥಾನದಲ್ಲಿ ಶನಿ ಮಹಾತ್ಮ ಇದ್ದಾನೀಗ. ಸುಖ ಹಾನಿ ಹೇಳುವಂಥದ್ದುಂಟು. ಏನೋ ಭಾರಿ ಖುಷಿ ಪಡ್ತೇವೆ ನಾವು ವಿಚಾರಗಳಲ್ಲಿ, ಏನೋ ನಂಗೆ ಸಿಕ್ಕಿತ್ತು ಇದು ಮಾಡ್ತೇವೆ, ಒಂದಕ್ಕೆ ಹತ್ತು ಪಟ್ಟು ನಾವು ನಮ್ಮನ್ನೇ ನಾವು ಹೊಗಳಿಕೊಳ್ಳುವಂಥ ಸಂದರ್ಭ. ಆವಾಗ ಯಾವುದೋ ಒಂದು ವಿಚಾರಗಳಿಂದಾಗಿ ಕುಟುಂಬದಲ್ಲಿದ್ದವರು ಮತ್ಸ ಮಾತ್ಸರ್ಯ, ಹೊಟ್ಟೆ ಕಿಚ್ಚು ಈ ರೀತಿಯಾಗಿ ಬರುವಂಥ ಸಾಧ್ಯತೆಗಳು ಧನುರಾಶಿಯವರಿಗುಂಟು. ಕಳತ್ರ ಸುಖ ಇದೆ, ತೊಂದರೆ ಇಲ್ಲ. ತೃತೀಯ ರಾಹು ಸೌಭಾಗ್ಯ, ಮೂರನೇ ಸ್ಥಾನದಲ್ಲಿ ರಾಹು ಇರುವಂಥ ಕಾರಣದಿಂದಾಗಿ ದತ್ತಾತ್ರೇಯ ಆರಾಧನೆ ಹೆಚ್ಚಿನದಾಗಿ ನಾನು ಧನುರಾಶಿಯವರಿಗೆ ಹೇಳುವಂಥದ್ದೇ ಅದು. ಗುರುವಿನ ಅನುಗ್ರಹ ಹೇಳುವಂಥದ್ದಿದ್ದರೆ ಹರ ಮುನಿದರು ಗುರು ಕಾದಾನು, ಈಶ್ವರ ದೇವರೇ ಮುನಿದರು ಗುರು ಹೇಳತಕ್ಕಂಥ ಬೃಹಸ್ಪತಿ ನಮ್ಮನ್ನು ಕಾದಾನು ಅನ್ನುವಂಥದ್ದು. ಯಾಕೆ ಬೃಹಸ್ಪತಿ ಗ್ರಹ ಅಂತಂದರೆ ದೇವತೆಗಳಿಗೇ ಗುರುವಾಗಿರುವಂಥವನು. ಅದಕ್ಕೋಸ್ಕರವಾಗಿ ಧನುರ್ರಾಶಿಯವರು, ಮೀನರಾಶಿಯವರು ಯಾವತ್ತೂ ಹೆಚ್ಚಿನದಾಗಿ ದತ್ತಾತ್ರೇಯ ಈಶ್ವರ ಆರಾಧನೆ ಮಾಡುವಂಥದ್ದರಿಂದಾಗಿ ಸರ್ವೇಶ್ವರನ ಸ್ವರೂಪ, ಆ ದತ್ತಾತ್ರೇಯ ತ್ರಿಮೂರ್ತಿಗಳ ಸ್ವರೂಪವಾಗಿರ್ತಕ್ಕಂಥದ್ದು, ಅವರನ್ನು ಆರಾಧನೆ ಮಾಡುವಂಥದ್ದನ್ನು ಧನುರಾಶಿ ಮಾಡಿಕೊಳ್ಳಿ, ಶುಭವಾಗಲಿ. ಮಕರ ರಾಶಿ.
ವ್ಯಯದಲ್ಲಿ ಚಂದ್ರ, ದ್ವಿತೀಯದಲ್ಲಿ ರಾಹು. ಇವರಿಗೂ ಸಹಿತವಾಗಿ ಇವತ್ತಿನ ದಿವಸ ಅಶುಭಕಾರಕ ಅಂತ ಹೇಳಿದ್ರು. ಹಿಂದೆ ಇರುವಂಥದ್ದು ವ್ಯಯದಲ್ಲಿ ಚಂದ್ರ, ಮನೋಹಾನಿ, ಏನೋ ರೀತಿ ಮನಸ್ಸಿಗೆ ತೊಂದರೆ ಆಗುವಂಥದ್ದು. ದ್ವಿತೀಯದಲ್ಲಿ ರಾಹು, ಹಣ ಧನವ್ಯಯ, ವಿತ್ತಂ ನೇತ್ರಂ ವಾ ಕುಟುಂಬಂ. ಹಿಂದಿರುವಂಥದ್ದು ಮನಸ್ಸಿಗೆ ನೋವಾಗುವಂಥದ್ದು, ಮುಂದಿರತಕ್ಕಂಥದ್ದು ಕೈಯಲ್ಲಿ ಖರ್ಚಾಗುವಂಥದ್ದು, ಈ ರೀತಿ. ತೃತೀಯದಲ್ಲಿ ಒಂದು ಶನಿ ಮಹಾತ್ಮ ಇರುವಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ತಾಳ್ಮೆ ಹೇಳುವಂಥದ್ದು, ಧೈರ್ಯ ಹೇಳುವಂಥದ್ದು ಇರುತ್ತೆ. ಆದರೆ ಗುರುವಿನ ಅನುಗ್ರಹತೆ ಇಲ್ಲ. ಷಷ್ಠಮ ಸ್ಥಾನದಲ್ಲಿ ಗುರು ರವಿ, ಶತ್ರುಬಾಧೆಗಳು, ಹೊಸದಾಗಿ ಏನಾದರೂ ಒಂದು ನಿಮಗೆ ಯಾವುದೋ ವ್ಯವಹಾರಗಳನ್ನು ಮಾಡುವಂಥ ಸಂದರ್ಭಗಳಲ್ಲಿ ಅವರ ಜೊತೆಯಲ್ಲಿ ಏನೋ ವಿವಾದಗಳು ನಡೆಯುವಂಥದ್ದು, ಜಿಜ್ಞಾಸೆಗಳು, ಚರ್ಚೆಗಳು ನಡೆಯುವಂಥ ಕಾರಣದಿಂದಾಗಿ ಅಲ್ಲಿ ಶತ್ರುಗಳು ಹುಟ್ಟುವಂಥದ್ದು. ಶತ್ರುಗಳು ಹುಟ್ಟುವಂಥದ್ದು ನಮ್ಗೆ ಗೊತ್ತಾಗುವಂಥದ್ದಿಲ್ಲ ಯಾವತ್ತೂ ಸಹಿತವಾಗಿ. ಅದು ಮತ್ತೆ ಗೊತ್ತಾಗ ಪರಿಣಾಮ ಯಾವತ್ತಾಗುತ್ತೋ ಅವತ್ತು ಶತ್ರುಗಳ ನಮ್ಮ ಅನುಭವ ಬರುವಂಥದ್ದು. ನಾವೆಲ್ಲವನ್ನೂ ಒಳ್ಳೆಯದಕ್ಕಾಗಿ ಆಲೋಚನೆ ಮಾಡ್ತೇವೆ, ಅದರ ಹಿಂದಿನಿಂದ ಶತ್ರುಗಳಿರುವಂಥದ್ದು ನಮಗೆ ಅನುಭವ ವೇದ್ಯವಾದ ಮೇಲೆ ಮಾತ್ರ ಗೊತ್ತಾಗುವಂಥದ್ದು. ಅದಕ್ಕೋಸ್ಕರವಾಗಿ ಪ್ರಮುಖವಾಗಿ ಮಕರ ರಾಶಿಯವರು ಇವತ್ತಿನ ದಿವಸ ಶತ್ರು ಪೀಡೆ ಹೇಳುವಂಥದ್ದುಂಟು. ಮಾತಿನಲ್ಲಿ ಜಾಗ್ರತೆ, ಉಳಿತೆ ಉಳಿಕೆ ಉಳಿತಾಯ ಅಗತ್ಯ, ಗಳಿಕೆ ಮುಖ್ಯ ಅಲ್ಲ, ಉಳಿಕೆ ಅಗತ್ಯ. ಸಂಪಾದನೆ ಮಾಡಿರುವಂಥದ್ದು ಜೋಪಾನವೂ ಉಂಟಲ್ವ. ಯಾವ್ಯಾವುದು ನಮ್ಮ ಮನಸ್ಸುಗಳಂಥದ್ದು ವ್ಯಯಕಾರಕನಾಗಿ ಮನೋಕಾರಕನಾಗಿ ಚಂದ್ರ ಇದ್ದಾನೆ, ಯಾವುದಕ್ಕೂ ಇನ್ವೆಸ್ಟ್ಮೆಂಟ್ ಮಾಡೋಣ, ಯಾರೋ ಮಾತಾಡಿದಂಥ ವಿಚಾರಕ್ಕೆ ಸುಮ್ಮನೆ ತಗೊಂಡು ದುಡ್ಡನ್ನು ಸುರಿದು ಗುಂಡಿಗೆ ಬೀಳುವಂಥದ್ದನ್ನು ಮಾಡ್ಕೊಳ್ಬೇಡಿ. ಮಕರ ರಾಶಿಯವರು ಸ್ವಲ್ಪ ಹಣದಲ್ಲಿ ಮಾತಿನಲ್ಲಿ ಜಾಗ್ರತೆ, ಆಲೋಚನೆ ಮಾಡಿ ಮಾಡ್ಕೊಂಡದ್ದನ್ನು ಮಕರ ರಾಶಿ ಮಾಡಿಕೊಂಡು ದುರ್ಗಾರಾಧನೆಯನ್ನು ಮಾಡಿ. ಎಲ್ಲ ಕಷ್ಟಗಳಿಗೂ ಸಹಿತವಾಗಿ ಮಗುವಿಗೆ ಕಷ್ಟವಾಗಿದ್ದನ್ನು ತಾಯಿ ಅರ್ಥ ಮಾಡಿಕೊಂಡು ಏನು ಬೇಕು ಸರಿಪಡಿಸ್ತಾಳೆ. ಜಗತ್ತಿನ ತಾಯಿ ಅಂತ ದುರ್ಗಾ ಮಾತೆ ನಮಗೆ ಇರುವಂಥದ್ದನ್ನು ಅಮ್ಮ ಅಂತ ಹೇಳಿಬೇಡಿದರೆ ಇರುವಂಥ ಎಲ್ಲ ದುರ್ಗತಿ ನಾಶಿನಿ ಹೇಳುವಂಥದ್ದುಂಟು. ಅದನ್ನು ನಮಗೆ ಮಾಡಿಕೊಡುವಂಥ ಸಾಧ್ಯತೆ ಖಂಡಿತವಾಗಿಯೂ ಇದೆ. ಮಕರ ರಾಶಿಯವರಿಗೆ ಶುಭವಾಗಲಿ. ಮುಂದಿನ ರಾಶಿ ಕುಂಭರಾಶಿ. ಜನ್ಮದಲ್ಲಿ ರಾಹು, ಮನೋಭಯ, ದುಸ್ವಪ್ನ. ಜನ್ಮಸ್ಥಾನದಲ್ಲಿ ಶನಿಯ ಮನೆಯಲ್ಲಿ ಅದು ರಾಹು ಸ್ಥಿತವಾಗಿರುವಂಥದ್ದು. ದಣಿದು ಎಲ್ಲ ಬಂದು ಒಳ್ಳೆಯ ನಿದ್ರೆಯನ್ನು ಮಾಡುವ ಇವತ್ತಂಥೇಳಿ ಮಲಗಿದರೂ ಸಹಿತವಾಗಿ ನಿದ್ರಾಹೀನತೆ ಬರುವಂಥದ್ದು, ದುಸ್ವಪ್ನಗಳು, ಯಾವುದೋ ರೀತಿಯಾದಂಥ ಪಿತೃ ಸಂಬಂಧಪಟ್ಟಿರ್ತಕ್ಕಂಥದ್ದು, ನಾಗ ಸಂಬಂಧಪಟ್ಟಿರ್ತಕ್ಕಂಥದ್ದು ದುಸ್ವಪ್ನಗಳು ಬೀಳುವಂಥ ಸಾಧ್ಯತೆ ಇರುವಂಥದ್ದು ಕುಂಭರಾಶಿಯವರಿಗುಂಟು. ಸ್ವಪ್ನ ಭೀತಿ. ದ್ವಿತೀಯದಲ್ಲಿ ಶನಿ, ವಿತ್ತನಾಶ. ಏಳುವರೆ ಶನಿ ಕೊನೆಯ ಪ್ರಭಾವ ಹೇಳುವಂಥದ್ದು ನಡೀತಾ ಉಂಟು. ನಿಮಗೆ ರಾಶಾಧಿಪತಿ ಆದರೂ ನಿಮಗೆ ಯಾವುದೇ ರಿಯಾಯಿತಿ ಹೇಳುವಂಥದ್ದಿಲ್ಲ. ಶನಿಯ ವರ್ತುಲಕ್ಕೆ ಒಳಪಡಲೇಬೇಕು. ಮಕರ ರಾಶಿಯಾಗಿರಲಿ ಕುಂಭರಾಶಿಯವರಾಗಲಿ, ಸ್ವಕ್ಷೇತ್ರ ಮನೆಯವರು ತಪ್ಪು ಮಾಡಿದ್ರು ಶನಿ ಮಹಾತ್ಮ ಮಾಡುವಂಥವನು ನಮಗೆ ಪರೀಕ್ಷೆ ಮಾಡದೆ ಬಿಡಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೋಸ್ಕರವಾಗಿ ಈಶ್ವರಾರಾಧನೆ ಅಂತ ಖಂಡಿತವಾಗಿಯೂ ಬೇಕು. ವಿತ್ತನಾಶ. ಪಂಚಮದಲ್ಲೇ ಒಂದು ಗುರು ಇದ್ದಾನೆ. ಪಂಚಮ ಸ್ಥಾನದಲ್ಲಿ ಪೂರ್ವ ಪುಣ್ಯದಲ್ಲಿ ಗುರು ಇರುವಂಥದ್ದು ಜೊತೆಯಲ್ಲಿ ಒಂಬತ್ತನೆಯ ದೃಷ್ಟಿಯಿಂದ ಗುರುವಿಗೆ ಮೂರು ದೃಷ್ಟಿಗಳುಂಟು ಯಾವತ್ತು.
ಬಾಕಿ ಎಲ್ಲ ಗ್ರಹಗಳಿದ್ದು ಶನಿ ಕುಜ ಗುರುವಿಗೆ ಬೇರೆ ರೀತಿಯಾದಂಥ ದೃಷ್ಟಿಗಳು, ಒಂದು ಭಾವದಿಂದ ಒಂದು ಭಾವವನ್ನು ನೋಡ್ತಕ್ಕಂಥ ಒಂದು ವಿಶೇಷ ದೃಷ್ಟಿ ಹೇಳುವಂಥದ್ದಿದೆ. ಗುರು ತಾನಿರುವಂಥ ರಾಶಿಯಿಂದ ಐದನೇ ಮನೆಯನ್ನು ನೋಡ್ತಾನೆ, ಪಂಚಮ ಸ್ಥಾನವನ್ನು, ಪೂರ್ವ ಪುಣ್ಯ ಸ್ಥಾನವನ್ನು. ಒಂಬತ್ತನೇ ಮನೆಯನ್ನು ನೋಡ್ತಾನೆ, ಅದು ಪೂರ್ವ ಪುಣ್ಯ ಸ್ಥಾನವನ್ನು. ಸಮಸಪ್ತಕ ಏಳನೇ ಮನೆ ಹೇಳುವಂಥದ್ದು ದೃಷ್ಟಿ ಎಲ್ಲ ಗ್ರಹಗಳಿಗೂ ಇದೆ ಪ್ರಮುಖವಾಗಿ. ಅದೇ ಗುರು ಹೇಳುವಂಥವನು ಮಿಥುನ ರಾಶಿಯಿಂದ ಕುಂಭವನ್ನು ಒಂಬತ್ತನೇ ದೃಷ್ಟಿಯಿಂದ ವೀಕ್ಷಣೆಯನ್ನು ಮಾಡ್ತಾ ಇದ್ದಾನೆ. ಚಿಂತನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಅದರ ಬಗ್ಗೆ ಸ್ವಲ್ಪ ರೀತಿಯಾಗಿ ದೈವಾನುಗ್ರಹತೆ ಉಂಟು. ಯಾವುದೇ ಇದ್ದರೂ ಗುರುವಿನ ಅನುಗ್ರಹತೆ ಉಂಟು. ಪಂಚ ಪುತ್ರ ಪ್ರೀತಿ, ಚತುರ್ಥ ಶುಕ್ರ ಕೇಂದ್ರ ಸ್ಥಾನದಲ್ಲಿ ಸ್ವಕ್ಷೇತ್ರದಲ್ಲಿರುವಂಥ ಕಾರಣದಿಂದಾಗಿ ಸುಖ ಸಂಭವ. ಯಾಕೆ ಕೇಳಿದ್ರೆ ಗುರುವಾಗಿರಲಿ ಶುಕ್ರನಾಗಿರಲಿ ಇಬ್ಬರೂ ಒಳ್ಳೆಯದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇಬ್ಬರಲ್ಲೂ ವೈರತ್ವ ಉಂಟು. ಒಬ್ಬ ದೈತ್ಯ ಗುರು ಶುಕ್ರ, ಶುಕ್ರಾಚಾರ್ಯ ಹೇಳ್ತಕ್ಕಂಥವನು ರಕ್ಕಸರಿಗೆ, ರಾಕ್ಷಸರಿಗೆ, ದೈತ್ಯರಿಗೆ, ಬೃಹಸ್ಪತಿ ಹೇಳ್ತಕ್ಕಂಥ ಇವು ಗುರು ದೇವತೆಗಳಿಗೆ, ಅವರಿಬ್ಬರಲ್ಲೂ ಪರಸ್ಪರ ವೈರತ್ವ ಇರುವಂಥ ಗ್ರಹವಾದಂಥ ಕಾರಣದಿಂದಾಗಿ ಇಲ್ಲಿ ಗುರು ಒಳ್ಳೇದು ಮಾಡಿದ್ರೆ ಶುಕ್ರ ಮಾಡುವಂಥದ್ದಿಲ್ಲ, ಶುಕ್ರ ಒಳ್ಳೇದು ಮಾಡಿದ್ರೆ ಗುರು ಮಾಡುವಂಥದ್ದಿಲ್ಲ. ದಶಾಭುಕ್ತಿಗಳು ಯಾವ ರೀತಿಯಾದಂಥ ನಿಮಗೀಗ ಗೋಚಾರ ಫಲ ಹೇಳುವಂಥದ್ದು ನಡೀತಾ ಉಂಟು ಜಾತಕದಲ್ಲಿ, ಅದಕ್ಕೆ ಶುಭ ಫಲ ಹೇಳುವಂಥದ್ದು ಖಂಡಿತವಾಗಿಯೂ ನಿಮಗಿದೆ. ಸುಬ್ರಹ್ಮಣ್ಯ ಆರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ರಾಶಿಗಳಲ್ಲಿ ಕೊನೆಯ ರಾಶಿ ಹೇಳುವಂಥದ್ದು ಇವತ್ತು ಮೀನರಾಶಿ. ಜನ್ಮದಲ್ಲಿ ಶನಿ, ಪ್ರತಿಯೊಂದು ದಿನವೂ ಹೇಳುವಂಥದ್ದು. ಇನ್ನೂ ಏಳುವರೆ ಶನಿ ಹೇಳುವಂಥದ್ದು ನಿಮಗೆ ಬಹಳ ದಿವಸವಾಗಿ ಐದು ವರ್ಷಗಳ ಕಾಲ ಕಾಡಲಿಕ್ಕಿದೆ. ಜನ್ಮ ಶನಿ ಹೇಳುವಂಥದ್ದು ಉಷ್ಣ ಬಾಧೆಯನ್ನು ಕೊಡುತ್ತಾನೆ, ಕೋಪವನ್ನು ಕೊಡ್ತಾನೆ, ಆಲೋಚನೆ ಮಾಡುವಂಥ ಬುದ್ಧಿಹೀನತೆಯನ್ನು ಕೊಡ್ತಾನೆ, ಜನರಲ್ಲಿ ದ್ವೇಷತೆಯನ್ನು ಹುಟ್ಟಿಸ್ತಾನೆ, ಮನೆಯಲ್ಲೇ ಜಗಳ, ಹೊರಗೆ ಹೋದರೂ ಜಗಳ, ನಿಮಗೆ ನಿಮ್ಮ ಮೇಲೆ ಕೋಪ, ಈ ರೀತಿ ಬರುವಂಥ ಸಾಧ್ಯತೆಗಳಿದೆ. ಉಷ್ಣ ಭಯ, ವೇದದಲ್ಲಿ ಬೇರೆ ರಾಹು ಹೇಳುವಂಥದ್ದಿದ್ದಾನೆ. ಹಣ ಹೇಳುವಂಥದ್ದು ಯಾರು ಕಳತನ ಆಯಿತು, ಬಿದ್ದೋಯ್ತು, ಖರ್ಚಾಯಿತು, ಏನಾಯಿತು ಅನ್ನುವಂಥದ್ದು ಗೊತ್ತಿಲ್ಲ. ಆ ವಿಚಾರಕ್ಕಾಗಿ ಮನೆಯಲ್ಲಿ ಕಲಹ, ಮನೆಯಲ್ಲಿ ಯಾರ್ಯಾರ ಮೇಲೂ ನೀವು ಹವಾರುವಂಥ ಸಾಧ್ಯತೆಗಳು. ಕರ್ಮದಲ್ಲಿ ಚಂದ್ರ ಇದ್ದ ಕಾರಣಕ್ಕಾಗಿ ಕೊನೆಯ ಭಾಗದಲ್ಲಿ ಸತ್ಯ ಅಂತ ಹೇಳೋದು ಇಷ್ಟ ಸಿದ್ಧಿ. ಮಧ್ಯಾಹ್ನದ ನಂತರದಲ್ಲಿ ಸ್ವಲ್ಪ ರೀತಿಯಾದಂಥ ಇಷ್ಟ ಸಿದ್ಧಿ ಮನಸ್ಸಿಗೆ ತೃಪ್ತಿಕರವಾಗಿರುತ್ತೆ. ಆದರೂ ಚತುರ್ಥ ರವಿ ಗುರು ಹೇಳುವಂಥದ್ದು ಮನೋಕ್ಲೇಶ ಹೇಳುವಂಥ ಬಿಡಲಿಕ್ಕೆ ಸಾಧ್ಯತೆ ಇಲ್ಲ. ನಾಲ್ಕನೇ ಮನೆಯಲ್ಲಿ ರವಿ ಮತ್ತು ಗುರು ಹೇಳುವಂಥ ಸಂಚಾರ ಮಾಡಿದಂಥದ್ದಕ್ಕೆ ಮನೋಕ್ಲೇಶ. ಅದರ ಬಗ್ಗೆ ಸಾಯಂಕಾಲದ ಹೊತ್ತಿಗೆ ಏನು ಮಾಡ್ತೀರಾ, ಸಂತಾಪ ಮಾಡಿ ನಿಮ್ಮಷ್ಟಕ್ಕೆ ನೀವು ಮನಸ್ಸಿನಲ್ಲಿ ಕೊರಗುವಂಥದ್ದು, ಆಲೋಚನೆ ಮಾಡುವಂಥದ್ದು, ಕೆಲವೊಂದು ವಿಚಾರಗಳಲ್ಲಿ ನಿಮ್ಮ ಬಗ್ಗೆ ನಿಮಗೆ ಕೋಪ ಬರುವಂಥದ್ದು, ಇದೆಲ್ಲ ಬರುವಂಥ ಸಾಧ್ಯತೆ, ಮನೋಕ್ಲೇಶ ಹೇಳುವಂಥದ್ದುಂಟು. ಇವತ್ತಿನ ದಿವಸ ಖಂಡಿತವಾಗಿಯೂ ಸಹಿತವಾಗಿ ಈಶ್ವರ ಆರಾಧನೆಯ ಜೊತೆಯಲ್ಲಿ ಆ ಒಂದು ಪಾರ್ವತಿಯ ಆರಾಧನೆ ಮಾಡುವಂಥದ್ದು, ಆ ಒಂದು ಶಕ್ತಿ ಮತ್ತು ಶಿವಶಕ್ತಿಯನ್ನು, ಪಾರ್ವತಿಯನ್ನು, ಈಶ್ವರನ ಆರಾಧನೆ ಮಾಡುವಂಥದ್ದನ್ನು ಮಾಡಿ ಖಂಡಿತವಾಗಿಯೂ ಮನೆಯಲ್ಲೂ ಒಳ್ಳೆಯ ರೀತಿಯಾದಂಥ ಒಂದು ಸೌಹಾರ್ದತೆ ಹೇಳುವಂಥ ಬರುತ್ತೆ. ಮೀನರಾಶಿಯವರಿಗೆ ಚಿಂತನೆ ಮಾಡುವಂಥದ್ದು ಬೇಡ, ಶುಭವಾಗಲಿ. ವೀಕ್ಷಕರೇ, ಕೊನೆಯ ಭಾಗದಲ್ಲಿದ್ದೇವೆ. ನಿತ್ಯದ ನಿತ್ಯ ಭವಿಷ್ಯದ ದಿನನಿತ್ಯವೂ ಸಹಿತವಾಗಿ ಯಾವ್ಯಾವ ರಾಶಿಯವರಿಗೆ ಯಾವ ಯಾವ ರೀತಿ ಅಂತ ಶುಭ ಫಲಗಳಿದೆ ಹೇಳುವಂಥದ್ದನ್ನು ಜ್ಯೋತಿಷ್ಯ ಯಾವ ರೀತಿಯಾಗಿ ಹೇಳಿದೆ ಆ ಮುಖಾಂತರವಾಗಿ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ. ಇವತ್ತು ಯಾವ್ಯಾವ ರಾಶಿಯವರಿಗೆ ಶುಭ ಉಂಟು, ಯಾರ್ಯಾರಿಗೆ ಅಶುಭ ಉಂಟು, ಅಶುಭ ಇರತಕ್ಕಂಥ ವ್ಯಕ್ತಿಗಳು ಯಾವ ದೇವತೆಗಳ ಆರಾಧನೆಗಳಿಂದ ಶುಭವನ್ನು ಮಾಡಿಕೊಳ್ಳಬಹುದು ಅನ್ನುವಂಥ ವಿಚಾರವನ್ನು ತಿಳಿಸಿಯಾಗಿದೆ. ಕೊನೆಯ ಭಾಗದಲ್ಲಿರುವಂಥ ಕಾರಣದಿಂದಾಗಿ ನಾಳೆ ದಿವಸ ಇದೇ ಸಂದರ್ಭಕ್ಕೆ ಮತ್ತೆ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.